ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to our YouTube channel. ಇವತ್ತೊಂದು ಸಿಂಪಲ್ Maggie ವ್ಲಾಗ್ ಮಾಡ್ತಿದ್ದೀವಿ. ಇವತ್ತಿನ ಈ ವಿಡಿಯೋ ಶುರು ಮಾಡೋದಕ್ಕೆ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. So let's get started.
First ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋತೀವಿ. ಒಂದು 4 to 5 spoons ಅಷ್ಟು ಎಣ್ಣೆ ಹಾಕಿದ್ದೀವಿ. ಎಣ್ಣೆ ಬಿಸಿ ಆಗಿದೆ. ಬಿಸಿಯಾಗಿರೋ ಎಣ್ಣೆಗೆ ನಾವಿವಾಗ ಸಾಸಿವೆ ಹಾಕ್ತಾ ಇದ್ದೀವಿ.
ಎಷ್ಟು, ಒಂದು ಮುಕ್ಕಾಲು ಸ್ಪೂನ್ ಹಾಕಿದ್ಯಾ?
ಹಾಂ, ನಂದು 8 ಪ್ಯಾಕ್ಸ್ ಆಫ್ Maggie ಇದೆ, ಹಾಗಾಗಿ ಅಷ್ಟು ಬೇಕಾಗುತ್ತೆ. ಇವಾಗ ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ 3 ಈರುಳ್ಳಿ ಹಾಕಿರೋದು. ಇವಾಗ ಈರುಳ್ಳಿ ಜೊತೆಗೆ ಒಂದು ಸ್ವಲ್ಪ ಕರಿಬೇವು ಹಾಕ್ತೀನಿ. ಇದು freshly from the tree. Maggi ತುಂಬಾ ವರ್ಸಟೈಲ್ ಅಂತ ಹೇಳ್ಬೋದು. ಇದು ನಾವು ದೇಸಿ indianstyle ಒಗ್ಗರಣೆ ಎಲ್ಲ ಹಾಕಿ ಮಾಡ್ತಾ ಇರೋದು, ತುಂಬಾನೇ ಚೆನ್ನಾಗಿರುತ್ತೆ. ನಾವು ವೆರೈಟೀಸ್ ಆಫ್ Maggie ಮಾಡ್ತೀವಿ, ಒಂದು ವೆಜಿಟೇಬಲ್ ಹಾಕಿ ಮಾಡ್ತೀವಿ, ಇನ್ನೊಂದು ಹಸಿಮೆಣಸು ಅದು ಇದು ಅಂತ ಮಾಡ್ತಾನೇ ಇರ್ತೀವಿ. ಆ್ಯಂಡ್ ಇವತ್ತು ಈ ಸ್ಟೈಲ್ ಮಾಡ್ತಾ ಇದೀವಿ, ಇದನ್ನ ವ್ಲಾಗ್ ಮಾಡ್ತೀವಿ, ನೀವು ಕೂಡ ಟ್ರೈ ಮಾಡಿ. ಇವಾಗ ಹಸಿಮೆಣಸಿನ್ಕಾಯಿ, ಅವಾಗಲೇ ಹೇಳಿದ್ದೆ ನಮ್ಗೆಲ್ಲ ಸ್ವಲ್ಪ ಖಾರ ಇಷ್ಟ ಆಗುತ್ತೆ ಅಂತ, ಹಾಗಾಗಿ ಇಷ್ಟಪ್ಪ ಹಾಕ್ತಾ ಇದೀವಿ. ಆಲ್ಮೋಸ್ಟ್ ಇದು ದೊಡ್ಡ ಹಸಿಮೆಣಸಿನ್ಕಾಯಿ, ಒಂದು 15 ಹಸಿಮೆಣಸಿನ್ಕಾಯಿ ಇದೆ ಇದರಲ್ಲಿ, ಅದನ್ನ ಕಟ್ ಮಾಡಿದ್ದೀನಿ. ಇವಾಗ ಈರುಳ್ಳಿ ಕೆಂಪಾಗಿ ಆಗ್ತಾ ಇದೆ. ಇವಾಗ ಇದಕ್ಕೆ ಟೊಮೆಟೊ ಹಾಕ್ತೀವಿ. ನಾನು ಒಂದು 3ರಿಂದ 4 ಟೊಮೆಟೊ ತಗೊಂಡಿದ್ದೀನಿ. ಅದು ಆ್ಯಕ್ಚುಲಿ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮದು ಮೀಡಿಯಂ ಸೈಜ್ ಇತ್ತು, ನಾನು 4 ತಗೊಂಡಿದ್ದೀನಿ. ಇದು ಬೇಸಿಕ್ ಒಗ್ಗರಣೆ. ಇವಾಗ ಎನಿ ಅಡುಗೆ ಮಾಡುವಾಗ ಇದಿಷ್ಟು ಬೇಸಿಕ್ ಹಾಕ್ತೀವಲ್ಲ, ಇಷ್ಟೇ ಹಾಕೋದು. ಇವಾಗ ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಸ್ವಲ್ಪನೇ ಸಾಕು, ಜಸ್ಟ್ ಟೊಮೆಟೊ ಮತ್ತು ಈರುಳ್ಳಿ ಹಾಕಿರೋದಕ್ಕೆ. ಬೇರೆದು ಮ್ಯಾಗಿಗೆಲ್ಲ ಆಲ್ರೆಡಿ ಅವ್ರ ಮಸಾಲದಲ್ಲಿ ಉಪ್ಪಿರುತ್ತೆ, ಸ್ವಲ್ಪ ಸಾಕು, ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ. ಇದನ್ನೊಂದು ಗುಡ್ ಮಿಕ್ಸ್ ಮಾಡಿ ನೀರು ಹಾಕಬೇಕು. ಇವಾಗ ನೀರು ಹಾಕ್ತಾ ಇದ್ದೀವಿ. ನಮ್ಮ ಹತ್ರ 8 ಪ್ಯಾಕ್ಸ್ ಆಫ್ Maggie ಇದೆ. ಸೊ ಅದು ಒಗ್ಗರಣೆಗಿಂತ ಒಂದು ಸ್ವಲ್ಪ ಮೇಲ್ ಬರೋಷ್ಟು ಹಾಕಿದ್ದೀನಿ, ಆಮೇಲೆ ಬೇಕಾದರೆ ಎಕ್ಸ್ಟ್ರಾ ಹಾಕೋಬೋದು ಅಂತ.
ಹ್ಞೂ.
ಇವಾಗ ಕುದೀತಾ ಇದೆ ಇದು. ಇವಾಗ ಅದಕ್ಕೆ Maggie ಮಸಾಲ ಹಾಕ್ತಾ ಇದೀವಿ. ರೈಟಾಗಿ ನಾವು ಸ್ಟ್ರೈಟಾಗಿ ನಾವು ಪ್ಯಾಕೆಟಿಂದ ಹಾಕ್ಬೋದು, ಬಟ್ ಇವೆಲ್ಲ ತೊಗೊಂಡಿದ್ರೊಳಗೆ ಹಾಕಿದ್ದೀನಿ. ಒಂದ್ಸಲ ಮಿಕ್ಸ್ ಮಾಡಿ, Maggie ಹಾಕೋಕ್ಕೆ ಮುಂಚೆನೇ ಮಿಕ್ಸ್ ಮಾಡಿ, ಇಲ್ಲ ಅಂತ ಅಂದರೆ Maggie ಹಾಕಿದ ಮೇಲೆ ಅದು ಅಲ್ಲಲ್ಲೇ ಗಟ್ಟಿ ಆಗುತ್ತೆ, ತುಂಬ ಟೈಮ್ ತಗೊಳುತ್ತೆ ಅದು.
ಇವಾಗ ಇದು ಕುದೀತಾ ಇದೆ, Maggie ಹಾಕೋಣ. ನಾನು 3 ಮ್ಯಾಗಿನ ಹಾಗೆ ಹಾಕಿದ್ದೀನಿ, ಏನು ಮುರಿದಿಲ್ಲ. ಸೊ ನೆಕ್ಸ್ಟ್ ನಾನು ಸ್ವಲ್ಪ ಮುರಿದು ಹಾಕ್ತೀನಿ.
ಇದ್ರ ಹಿಂದೆ ಲಾಜಿಕ್ ಏನು?
ಅದೇ ಸ್ಪೇಸ್ ಇದಾಗ ಸರಿಯಾಗುತ್ತೆ. ಉದ್ದ ಉದ್ದ ಇರೋ ಮ್ಯಾಗಿನೂ ಸಿಗುತ್ತೆ ನೂಡಲ್ಸ್ ಥರ. ಇನ್ನು
ನಾನು ಅವತ್ತೇ ಹೇಳ್ದೆ ನೀನು ಇಂಜಿನಿಯರಿಂಗ್ ಮಾಡಬೇಕಿತ್ತು ಅಂತ. ದೇಶಕ್ಕೆ ಎಂಥ ಇಂಜಿನಿಯರ್ ಮಿಸ್ ಆಗೋಯ್ತು.
ಇವಾಗ ಇದರಲ್ಲಿ ಒಂದು ಸ್ವಲ್ಪ ಇದೆ, ಇದನ್ನು ಹಾಕ್ಬಿಡೋಣ. ಇವಾಗ ಇದೆಲ್ಲ ಹಾಕಿ ಒಂದು ಲೈಟ್ ಮಿಕ್ಸ್ ಮಾಡ್ತೀನಿ. ಇದೆಲ್ಲ ಮುಳುಗೋಗೋ ಥರ, Maggie ಮುಳುಗೋಗೋ ಥರ. ಇವಾಗ ಆಲ್ಮೋಸ್ಟ್ ನೀರೆಲ್ಲ ಆವಿಯಾಗಿದೆ, ಅದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀವಿ.
5 ರೂಪಾಯ Maggie ತನ್ನಿ, 5 ರೂಪಾಯ Maggie ತಿನ್ನಿ, ಬೆಳಗ್ಗೆ ಮಧ್ಯಾಹ್ನ ಸಂಜೆಗೆ ತಿನ್ನಿ Maggie Maggie Maggi.
ಇದು 5 ರೂಪಾಯಿದೆಲ್ಲ. ಇವಾಗ 5 ರೂಪಾಯಿ Maggie ಸಾಲದು ಇಲ್ಲ ಒಬ್ರಿಗೆ.
ಬೆಳಗ್ಗೆ ಮಧ್ಯಾಹ್ನ ಸಂಜೆ ತಿಂದರೂ ಆಗಲ್ಲ. ಆ ಜೀವ ಆದರೂ ಹೆಂಗೆ ತಡ್ಕೊಳ್ಳೋದು?
ಇದು ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಒಂದು 2 ನಿಮಿಷ ಬಿಸಿ, ಅಂದರೆ ಗ್ಯಾಸ್ ಆಫ್ ಮಾಡದೆ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಆಫ್ ಮಾಡಿ. ಅಂದರೆ ತೀರಾ ಮುಂಚೆನೇ ಹಾಕಿದ್ರೆ ಏನಾಗುತ್ತೆ, ಕೊತ್ತಂಬರಿ ಸೊಪ್ಪಿನ ಫ್ಲೇವರ್ ಹೋಗಿಬಿಡುತ್ತೆ, ಅದು ಫುಲ್ ಬಾಡೋಗ್ಬಿಡುತ್ತೆ. ಸ್ವಲ್ಪ ಹಸಿ ಇರಬೇಕು, ಬಟ್ ಸ್ಟಿಲ್ ಅದು ಫ್ರೈ ಆಗಿರಬೇಕು. ಹಾಗಾಗಿ 2 ಮಿನಿಟ್ಸ್ ಮುಂಚೆ ಈ ಕನ್ಸಿಸ್ಟೆನ್ಸಿ ರೆಗ್ಯುಲರ್ ಆಗಿ ನಮ್ಮ ಮನೇಲಿ ಮಾಡ್ತೀವಿ ಆ್ಯಂಡ್ ಈ ಕನ್ಸಿಸ್ಟೆನ್ಸಿನೇ ನಾವು ಇಷ್ಟಪಡ್ತೀವಿ. ನಿಮಗೆ ಸೂಪಿ ಬೇಕಾ ಡ್ರೈ ಬೇಕಾ ನೀವು ಹಾಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. Yes, Maggi is ready to serve. ಇವಾಗ ಗ್ಯಾಸ್ ಆಫ್ ಮಾಡ್ತೀನಿ. ಇದು ಇವತ್ತಿನ ನಮ್ಮ Maggie ವಿಡಿಯೋ. ನೋಡಿ, ಟ್ರೈ ಮಾಡಿ, ನಮಗೂ ತಿಳಿಸಿ ಹೇಗಾಯಿತು ಅಂತ. ನಾವು ಈ ಬ್ಲಾಗ್ನ ಇಲ್ಲಿಗೆ ಏನು ಮಾಡ್ತೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಬರ್ತೀವಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಧನ್ಯವಾದಗಳು. ಹೆಂಗೆ ಬನ್ನಿ.